ದರ್ಶನ್ ಪ್ರಕರಣದಲ್ಲಿ ಒಂದು ವಿಚಾರ ಕೇಳಿಬಂತು, ವೈದ್ಯಕೀಯ ಇಲಾಖೆಯಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ತಿರುಚುವಂತ ಕೆಲಸ ಆಗ್ತದೆ ಅಂತ ಒಂದು ಗಂಭೀರ ಆರೋಪ. ಅದೇನು ನಿಮ್ ಗಮನಕ್ಕೆ ಏನಾದ್ರು ಬಂದಿತ್ತಾ ಹೇಗೆ?
ಇಲ್ಲ, ನಮ್ಮ ನನ್ನ ಗಮನಕ್ಕೆ ಏನದು ಬಂದಿಲ್ಲ. ಆದರೆ ಖಂಡಿತವಾಗಿಯೂ ಪೊಲೀಸವರು ಎಲ್ಲ ರೀತಿಯ ಮುನ್ನೆಚ್ಚರಿಕೆ ತಗೊಂಡು ತನಿಖೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ತನಿಖೆ ತಪ್ಪು ದಾರಿಗೆ ಹೋಗ್ತಕ್ಕಂಥದ್ದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ಒಂದೇ ಇರುವಂಥದ್ದು. ಮತ್ತು ಅತ್ಯಂತ ಅಮಾನವೀಯವಾದಂಥ ರೀತಿಯಲ್ಲಿ ಆ ವ್ಯಕ್ತಿಯ ಒಂದು ಮರಣ ಆಗಿದೆ. ಅದರಿಂದ ಅದು ಯಾರೇ ತಪ್ಪಿತಸ್ಥರಿರಲಿ ಇರಲಿ ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದಕ್ಕೆ ಮಾಡ್ತಾರೆ.
ಇಲಾಖೆ ಮೇಲೆ ಆ ತರದೊಂದು ಅಪನಂಬಿಕೆ ಅಂತೂ ಇದ್ದೇ ಇದೆ.
ನಮ್ಮ ಇಲಾಖೆ ಮೇಲೆ ಯಾವ ಅಪನಂಬಿಕೆ ಏನಿಲ್ಲ.
ಪೋಸ್ಟ್ ಮಾರ್ಟಮ್ ಪಾರದರ್ಶಕತೆ
ಅದು ನೋಡೋಣ, ಆ ಥರ ಇದ್ದರೆ ಬೇಕಾದ್ರೆ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ್ತದೆ ಅದು ಅದು ಯಾವ ರೀತಿ ಆಗಿದೆ ಅಂತ. ಆದರೆ ನನಗಂತೂ ನಾ ತನಿಖೆ ವಿಚಾರ ನಾವೇನು ಹಸ್ತಕ್ಷೇಪ ಮಾಡ್ತಾ ಇಲ್ಲ. ಪೊಲೀಸರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಮುಂದೆ ಅವ್ರಿಗೆ ಸಹಕಾರ ಕೊಡ್ತೀವಿ. ನಮ್ಮ ಇಲಾಖೆ ಇರ್ಬೋದು, ವೈದ್ಯಕೀಯ ಶಿಕ್ಷಣ ಇಲಾಖೆ ಇರ್ಬೋದು, ಯಾರೇ ಇರ್ಬೋದು.
ಸರ್, ಈಗ ಪೆಟ್ರೋಲ್
ಸರ್, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಆರೋಗ್ಯ ಹದಗೆಡ್ತಾ ಇದೆ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತ ಅನ್ಸಲ್ವಾ ಸರ್ ಇಂಥ ಬೆಳವಣಿಗೆಗಳಿಂದ?
ನೋಡಿ, ಇವೆಲ್ಲ ಸಾಮಾಜಿಕ ಸಮಸ್ಯೆಗಳು ಅಲ್ವಾ. ಸಮಾಜದಲ್ಲಿ ಇಂಥ ಒಂದು ಘಟನೆಗಳಾದಾಗ ಈಗ ನಾವು ನೋಡ್ತೀವಿ, ಯಾವುದೋ ಒಂದು ಕಾರಣಕ್ಕೆ ಕೋಪಕ್ಕೊಳಗಾಗಿ ಉದ್ವೇಗಕ್ಕೊಳಗಾಗಿ ಏನೇನೋ ಮಾಡಿಬಿಡ್ತಾರೆ. ಇದು ಖಂಡಿತವಾಗಿಯೂ ಇಂಥ ಇಂಥ ಒಂದು ಸನ್ನಿವೇಶ ಇವತ್ತು ಮೊದಲು ಕೂಡ ಇತ್ತು, ಇರಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮೊದಲು ಕೂಡ ಇತ್ತು, ಇವತ್ತು ಕೂಡ ಇದೆ. ಅದನ್ನು ಒಂದು ಕಡೆ ಸರ್ಕಾರದ ಜವಾಬ್ದಾರಿ ಏನಂತ ಹೇಳಿದ್ರೆ, ಇಂಥ ಘಟನೆಗಳಾದಾಗ ತಪ್ಪು ತಪ್ಪು ಮಾಡಿದ್ರ ಮೇಲೆ ಕ್ರಮ ತಗೊಳ್ಬೇಕು. ಮತ್ತು ಸಾಮಾಜಿಕವಾಗಿ ಇದನ್ನು ಯಾವ ರೀತಿ ಎದುರಿಸ್ಬೇಕು, ಅದು ಒಂದು ದಿವಸದ ಕೆಲಸ ಅಲ್ಲ. ಅದು ಸಮಾಜದಲ್ಲಿ ಇನ್ನು ಶಾಂತಿ, ನೆಮ್ಮದಿ ಮತ್ತು ಪರಸ್ಪರ ಪ್ರೀತಿ, ವಿಶ್ವಾಸ ಅದು ಬೆಳೆಸುವಂಥ ರೀತಿ ರೀತಿಯಾಗಿ ನಾವು ಹೆಜ್ಜೆಗಳು ಇಡಬೇಕಾಗ್ತದೆ ಅಲ್ವಾ.
ಅಲ್ಲ ಸರ್, ಅತಿರೇಕದ ಅಭಿಮಾ ಅತಿರೇಕದ ಅಭಿಮಾನ ಜಾಸ್ತಿ ಆಗ್ತಾ ಇದೆ ಅನ್ಸಲ್ವಾ ಈ ರೀತಿಯಾಗಿ ಇಂಥ ಬೆಳ?
ಅದಕ್ಕೋಸ್ಕರ ಆ ಕ್ರಮಗಳು ತಗೊಳ್ಬೇಕು. ಈಗ ಅತಿರೇಕದ ಅಭಿಮಾನದಂತೆ ಅದೇನೇ ಮೂಲಭೂತ ಮೂಲಭೂತ ಸಿದ್ಧಾಂತ ಅಂತ ಹೇಳೋದು. ಅತಿರೇಕ ಒಂದು ಅಭಿಮಾನ ಎಲ್ಲಿಂದ ಬರ್ತದೆ? ನಾವೇ ಸರಿ, ನಾನು ಮಾಡಿದ್ದೇ ಸರಿ, ನನ್ನ ನನ್ನ ನನಗಿಂತ ದೊಡ್ಡವ್ರು ಯಾರಿಲ್ಲ ಅಂತ ಭಾವನೆ ಬಂದಾಗ ಅದೇ ಅದೇ ಅತಿರೇಕಕ್ಕೆ ಕಾರಣ ಆಗೋದು. ಯಾರು ನಾವೆಲ್ಲರೂ ಜೊತೆಲಿರಬೇಕು, ಎಲ್ಲರೂ ಸೇರಿಸ್ಕೊಂಡು ಹೋಗಬೇಕು, ಸಮಾಧಾನವಾಗಿರಬೇಕು, ನಾನು ಹೇಳಿದ್ದು ಸರಿ ಇರ್ಬೋದು, ಅವ್ರು ಹೇಳಿದ್ದು ಸರಿ ಇರ್ಬೋದು ಅಂತ ಯೋಚನೆ ಮಾಡೋರು ಇದ್ದರೆ ಅವಾಗ ಈ ಅತಿರೇಕಕ್ಕೆ ಹೋಗೋದಿಲ್ಲ. ಅದೇ ಅದರಿಂದ ಈ ಅತಿರೇಕಕ್ಕೆ ಹೋಗ್ತಾ ಇರುವಂಥದ್ದು ನಮ್ಮ ದೇಶದಲ್ಲಿ ಬೆಳವಣಿಗೆ ಹೆಚ್ಚಾಗಿದೆ, ಸಹನೆ ಕಮ್ಮಿ ಆಗ್ತಾ ಇದೆ, ಸಹಿಷ್ಣುತೆ ಕಮ್ಮಿ ಆಗ್ತಾ ಇದೆ. ಅದೆಲ್ಲ ಒಳ್ಳೆಯದಲ್ಲ, ಸಮಾಜಕ್ಕೆ ಒಳ್ಳೆಯದಲ್ಲ. ಅದಕ್ಕೆ ಅದರ ಅದರ ವಿರುದ್ಧ ನಾವೆಲ್ಲರೂ ಪ್ರಯತ್ನ ಮಾಡಬೇಕು.